ಇಲ್ಲ ಅನ್ನುವಂಥ ಕೊರತೆ ಇರ್ತೈತಿ. ಹಂಗ ಅಷ್ಟು ಕೊರಗಿನೊಳಗ ಮಣಿಯಮ್ಮ ತಾಯಿಯು ಕೂಡ ಮಕ್ಕಳು ಇಲ್ಲ ಅಂತಕ್ಕಂಥ ಕೊರಗು ಪರಮಾತ್ಮನಲ್ಲಿ ಬೇಡ್ಕೊತಾಳೆಯಪ್ಪ, ಗುರು ಲಿಂಗ ಜಂಗಮರ ಸೇವೆಯನ್ನು ಮಾಡಕತ್ತನಪ್ಪ, ಇಂಥ ಸೇವೆಯನ್ನು ನೋಡಿ ಕೂಡ ನನ್ನೊಂದು ಮಗು ಕರುಣಿಸು ಒಲ್ಲೆಂತಾವೇನೋ ನಿನಗಂತ ಪರಮಾತ್ಮನ ಬೇಡ್ಕೊಳಕತ್ತಾಳ ಮಣಿಯಮ್ಮ. ಯಾವಾಗ ಈ ತರನಾಗಿ ಮಣಿಯಮ್ಮ ಪರಮಾತ್ಮನ ಬೇಡಕತ್ತಳೋ ಆದಯ್ಯ ಇದನ್ನು ನೋಡಿರ್ತಕ್ಕಂಥ ಆದಯ್ಯ ಅಂತಾನ, ಮಣಿಯಮ್ಮ ನಿನ್ನ ಬಾಯೊಳಗೆ ಇಂಥ ಮಾತು, ನಿನ್ನ ಬಾಯೊಳಗ ನಾವು ಶಿವನ ಒಂದು ಸೇವಕರಿದ್ದಂಗ, ನಾವು ಮಾಡ್ತಕ್ಕಂಥ ಸೇವೆಗೆ ಪ್ರತಿಫಲ ಬೇಡಿದ್ವಿ ಅಂತಂದ್ರ ಅದು ಸೇವೆ ಅನ್ಸ್ಕೊಳಲ್ಲ, ಕೆಲಸ ಅನ್ಸ್ಕೊತದ ಮಣಿಯಮ್ಮ. ಯಾವುದಾಗಲಿ ನಾವು ಭಕ್ತಿಯಿಂದ ಮಾಡಕತ್ತೀವಿ ಅಂದ್ರೆ ಸೇವೆ ಅಂದ್ರ ಅದಕ್ಕ ಇದು ಬೇಕು, ಅದು ಬೇಕು, ಅಂತ ಬೇಕು, ಇಂತ ಬೇಕು ಅಂತ ಆ ಭಗವಂತನಲ್ಲಿ ಕೇಳಿದ್ರ ಅದು ಸೇವಾ ಅಲ್ಲ, ಅದೊಂದು ಕೆಲಸ. ಯಾಕೆ ಕೆಲಸ ಮಾಡಿದೀವಿ ಅಂತಂದ್ರ ಪಗಾರ ಕೊಡು ಅಂತೀವಿ ನಾವು. ಹಂಗ ಭಗವಂತನಿಗೆ ನಾವು ಒಂದಿಷ್ಟು ಸೇವಾ ಮಾಡಿ ನೀ ನನಗೆ ಅದನ್ನು ಕೊಡಪ್ಪ, ಇದನ್ನು ಕೊಡಪ್ಪ, ಮಕ್ಕಳು ಕೊಡು ಅಂತ ಬೇಡ್ಕೊಳಕತ್ತೀಯಲ್ಲ, ಇದು ಸೇವೆ ಅನ್ಸ್ಕೊಳಲ್ಲ. ಶಿವ ಯಾರು ಶಿವನ ಹತ್ರ ಸೇವೆಯನ್ನು ಮಾಡಿ ಬೇಡವರಿಗೆ ಭಕ್ತ ಅನ್ನಂಗಿಲ್ಲ, ಬೇಡುವವನಿಗೆ ಭಕ್ತನು ಅನ್ನಂಗಿಲ್ಲ, ಕೊಡದೇ ಇರುವವನಿಗೆ ಶಿವನು ಅನ್ನಂಗಿಲ್ಲ. ಆ ಪರಮಾತ್ಮ ಯಾವಾಗ ಕೊಟ್ಟಾನ ಆಗ ಕೊಡ್ತಾನ. ನೀನು ಈ ತರನಾಗಿ ನನ್ನ ಸೇವೆಗೆ ಪ್ರತಿಫಲವಾಗಿ ಬೇಡ ಹೋಗೋಣ ಮಣಿಯಮ್ಮ ಅಂತ ಆದಯ್ಯ ಮಣಿಯಮ್ಮ ಎಂತ ಭಕ್ತಿ ಅವರು. ಆಯ್ತು ಅಂತ ಪತಿಯ ಮಾತನ್ನ ಕೇಳ್ತಕ್ಕಂಥ ಮಣಿಯಮ್ಮ ಚಿಂತೆಯನ್ನ ಬಿಡ್ತಾಳ. ಚಿಂತೆ ಬಿಟ್ಟು ಪ್ರತಿನಿತ್ಯವೂ ಕೂಡ ಆ ಪರಮಾತ್ಮನ ಒಂದು ಸೇವೆಯ ಮನೆಯೊಳಗ ಗುರುಲಿಂಗ ಜಂಗಮರ ಸೇವೆಯನ್ನ ಮಾಡ್ತಾ ಮಾಡ್ತಾ ಹೋದ್ರು. ಯಾವಾಗ ಒಂದು ದಿವಸ ಪರಮಾತ್ಮ ಕತ್ತಲಾಗೈತಿ ಅಂತಂದ್ರ ಬೆಳಕು ಆಗಲೇಬೇಕು. ಸೂರ್ಯ ಜಗತ್ತನ್ನ ಬೆಳಗ್ತಕ್ಕಂಥ ಸೂರ್ಯ ಆದರೂ ಕೂಡ ಅವನಿಗೆ ಒಂದಿಷ್ಟು ಏನಂತಂದ್ರ ಗ್ರಹಣ ಅಂತಕ್ಕಂಥ ಇರ್ತದ. ಹಂಗೆ ಎಲ್ಲರ ಬದುಕಿನೊಳಗೆ ಒಂದಿಷ್ಟು ಗ್ರಹಣ ಅನ್ನೋದಿರುತ್ತ. ಆ ಗ್ರಹಣ ಬಿಡಬೇಕಾಗಿತ್ತು ಅಂದ್ರ ಒಂದಿಷ್ಟು ತಾಳ್ಮೆ ಅನ್ನೋದು ಇರಬೇಕು ಮನುಷ್ಯನಿಗೆ. ಹಿಂಗ ಪ್ರತಿನಿತ್ಯವೂ ಕೂಡ ತಮ್ಮ ಸೇವೆಯಲ್ಲಿರುವಂತ ಸಂದರ್ಭದೊಳಗ ಮಡಿಯ ಮಣಿ ಒಂದು ದಿವಸ ರಾತ್ರಿ ಕನಸು ಬೀಳುತ್ತೆ. ಕನಸಿನೊಳಗ ಪರಮಾತ್ಮ ಬಂದು ಹೇಳ್ತಾನ, ನೋಡ್ತಾಯಿ ಮಣಿಯಮ್ಮ, ಈ ಜನ್ಮದೊಳಗ ನಿನ್ನ ಗರ್ಭದೊಳಗ ನಿನಗ ಮಕ್ಕಳಾಗಲಿಕ್ಕೆ ಸಾಧ್ಯ ಇಲ್ಲ, ಈ ಜನ್ಮದೊಳಗ ನಿನಗ ಮಕ್ಕಳಾಗಲಿಲ್ಲ ಅಂತ. ಯಪ್ಪ, ನನಗ ಮಕ್ಕಳಾಗಂಗಿಲ್ಲ ಅಂದ್ರೆ ಹೆಂಗೋ ಅಂತಂದಾಗ ಮಣಿಯಮ್ಮ, ನಿನಗ ಮಕ್ಕಳು ಆಗಂಗಿಲ್ಲ, ನಿನ್ನ ಗರ್ಭದಿಂದ ಮಕ್ಕಳಾಗಂಗಿಲ್ಲ, ನಿನಗ ಮಕ್ಕಳಾಗುವ ಪರಿಯೇ ಬೇರೆ ಇದೆ. ಅದು ಯಾವುದು ಅಂತಂದ್ರ ನಿನ್ನ ಮೈದಿನ ಹೆಂಡತಿಯಾಗಿರ್ತಕ್ಕಂತಹ ಸಂಗಮಾಂಬೆಯ ಗರ್ಭದೊಳಗ ಜನಿಸ್ತಕ್ಕಂತಹ ಮಗು ಅದು ಸಾಮಾನ್ಯ ಮಗು ಅಲ್ಲ, ನನ್ನ ಸೇವೆಯಲ್ಲಿರ್ತಕ್ಕಂಥ ನನ್ನ ಮಗುವಾಗಿರ್ತಕ್ಕಂತಹ ನಂದೀಶ್ವರನೇ ಸಂಗಮಾಂಬೆಯ ಮಡಿಯೊಳಗ ಬರ್ತಾನ. ಆಕೆಗೆ ಹೆತ್ತ ಮಗನಾದರೆ ನಿನಗೆ ಪಡೆದ ಮಗನಾಗುತ್ತಾನ ಅಂತ ಪರಮಾತ್ಮ ಮಣಿಯಮ್ಮನ ಒಂದು ಕನಸಿನೊಳಗ ಬಂದು ಬಹಳ ಖುಷಿ ಆಗುತ್ತದ. ಮಕ್ಕಳಿಲ್ಲ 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 ಅಂತಿದ್ನಿ, ಆದ್ರೆ ಪರಮಾತ್ಮನ ಒಂದು ಒಲಮೆ ಆಗ್ಯದ. ಮುಂಜಾನೆ ಹೇಳ್ತಾಳ, ಎಷ್ಟು ಖುಷಿ ಆಗಿತ್ತು ಅಂತಂದ್ರ ಅದೇ ಏನ್ ಹೇಳ್ತಾಳ, ಇವತ್ತು ನನ್ನ ರಾತ್ರಿ ಪರಮಾತ್ಮನ ಕನಸಿನೊಳಗೆ ಬಂದಿದ್ದ, ನಮಗ ಮಕ್ಕಳಾಗ್ತಾವಂತ, ಆದ್ರೆ ನನಗ ಮಗ ಆದವ ನನ್ನ ತಂಗಿಯಾಗಿರ್ತಕ್ಕಂಥ ಮೈದುನ ಹೆಂಡತಿ ಸಂಗಮಾಂಬೆಯ ಗರ್ಭದೊಳಗೆ ಹುಟ್ಟುತ್ತಾನಂತ. ಪರಮಾತ್ಮ ಈ ಕನಸಿನೊಳಗೆ ಬಂದು ಹೇಳು ಏನ ಅನ್ನೋದ್ರೊಳಗ ಸಂಗಮಾಂಬೆ ಏನ್ ಸಂಗಮಾಂಬೆ ಇದ್ದಲ್ಲ, ಆ ಸಂಗಮಾಂಬೆಗೂ ಕೂಡ ಅದ ರಾತ್ರಿ ಅದೇ ಕನಸು ಸಂಗಮಾಂಬೆಗೆ ಬಿದ್ದಿರ್ತದ. ಆಕೆಯ ಕನಸೊಳಗೂ ಕೂಡ ಪರಮಾತ್ಮ ಹೇಳ್ತಾನ, ನೋಡ್ತಾಯಿ ಸಂಗಮಾಂಬೆ, ನಿನ್ನ ಗರ್ಭದೊಳಗ ನಂದೀಶ ಹುಟ್ಟಿ ಬರ್ತಾನ, ಹುಟ್ಟಿರ್ತಕ್ಕಂಥ ಮಗುವನ್ನ ಹನ್ನೆರಡನೇ ದಿವಸ ಅವನಿಗೆ ಶರಣಬಸವ ಅಂತಕ್ಕಂಥ ಹೆಸರನ್ನ ಇಟ್ಟು ನಿನಗ ಹಡೆದ ಮಗನಾದ್ರ ನೀ ಆ ಮಗನಿಗೆ ಹೆಸರಿಟ್ಟು ಮಾರನೇ ದಿವಸ ಹದಿಮೂರನೇ ದಿವಸ ನಿನ್ನ ಅಕ್ಕನಾಗಿರ್ತಕ್ಕಂಥ ಮಡಿಯಮ್ಮನ ಮಡಲಿಗೆ ಹಾಕು ನೀನು ಅಂತ ಸಾಕ್ಷಾತ್ ಪರಮಾತ್ಮ ಆಕೆಯ ಕನಸಿನೊಳಗೂ ಕೂಡ ಬಂದು ಹೇಳಿ ಹೋಗಿರ್ತಾನ. ಆಕೆಯೂ ಓಡಿ ಬರ್ತಾಳ. ಸಂಗಮಾಂಬೆ ಮತ್ತು ಮಡಿಯಮ್ಮ ಇಬ್ಬರ ಸಂಭ್ರಮ ಆಗ್ತದ, ಬಹಳ ಖುಷಿ ಆಗ್ತದ. ಯಾವ ಆಗ್ಲಕ್ಕ ಹೆಂಗ ಆಗ್ಲಕ್ಕ ನನಗೊಂದು ಮಗು ಬರ್ತದ ಅಂತಕ್ಕಂಥ ಖುಷಿಯೊಳಗಿರ್ತಾಳ. ಮುಂದೆ ಸಂಗಮಾಂಬೆಗೆ ಆ ಗರ್ಭದ ಒಂದು ಎಲ್ಲ ಸಂಕೇತಗಳು ಬರಲಿಕ್ಕೆ ಪ್ರಾರಂಭ ಆಗ್ತಾವ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಹೀಗೆ ನವಮಾಸಗಳು ತುಂಬಿ ಒಂಬತ್ತು ದಿವಸ, ಒಂಬತ್ತು ತಿಂಗಳಿಗೆ ಆಕೆಯ ಗರ್ಭದಲ್ಲಿರ್ತಕ್ಕಂಥ ಕೂಸು ಆಕೆಯ ಒಂದಿಷ್ಟು ಬಯಕೆಗಳು ಒಂದು ಬರ್ತಾವೆ ಹೆಣ್ಮಕ್ಳಿಗೆ. ಯಾವಾಗ ಗರ್ಭವನ್ನು ತಾಳ್ತಾರ ಬಯಕೆಗಳು, ಸಂಗಮಾಂಬೆಗೆ ಬಯಕೆಗಳು ಹೆಂಗಿತ್ತು ಅಂತಂದ್ರ ಆಕೆಯ ಬಯಕೆಗಳು ಶರಣರ ಕಥೆಗಳನ್ನ ಕೇಳಬೇಕು, ವಚನಗಳನ್ನ ಕೇಳಬೇಕು, ಶಿವಲಿಂಗಕ್ಕೆ ಪೂಜೆಯನ್ನ ಮಾಡಬೇಕು, ಅಭಿಷೇಕ ಮಾಡಬೇಕು, ನಾವು ಭಕ್ತಿ ಗೀತೆಗಳನ್ನ ಕೇಳಬೇಕು, ಒಳ್ಳೆ ಒಳ್ಳೆಯ ಕಥೆಗಳನ್ನ ಕೇಳಬೇಕು ಅಂತಕ್ಕಂಥ ಬಯಕೆಗಳು ಸಂಗಮಾಂಬೆಗೆ ಮೂಡಲಿಕ್ಕೆ ಪ್ರಾರಂಭ ಆಗ್ತಾವ. ಈಗಿನವರಿಗೆ ಮೂಡ್ತಕ್ಕಂಥ ಬಯಕೆಗಳ ಬೇರೆ. ಪುರಾಣದಲ್ಲಿ ಅಷ್ಟೇ ಕೇಳ್ತೀವಿ ನಾವು, ಹೌದಿಲ್ರಿ? ಅವರ ಶರಣರ ಆ ತಾಯಿಯವರು ಮಟ್ಟದಿದ್ದಾಗ ಅಂತ ಶರಣರ ಪುಸ್ತಕ ಓದಿದ್ರು, ಇಂಥ ಶರಣರ ಪುಸ್ತಕ ಓದಿದ್ರು. ಆದ್ರೆ ಈಗಿನವರು ಈಗಿನವ್ರ ಬಯಕೆಗಳ ಬೇರೆ. ಏನ್ರಿ ಈಗಿನವ್ರ ಬಯಕೆಗಳು? ಟಿವಿ ನೋಡ್ಬೇಕು, ವಿಭೂತಿ ತಿನ್ಬೇಕು, ಮಣ್ಣು ತಿನ್ಬೇಕು, ಕರ್ಚಿಕಾಯಿ ತಿನ್ಬೇಕು, ಕಡಲು ತಿನ್ಬೇಕು, ಪಾನಿಪುರಿ ತಿನ್ಬೇಕು, ಗೋಬಿ ಮಂಚೂರಿ ತಿನ್ಬೇಕು, ಮೂರು ಹೊತ್ತು ಫೋನ್ ನೋಡ್ಬೇಕು. ಹೌದಿಲ್ರಿ? ಅದ್ರಾಗ ಈಗ ನಾವು ನೋಡ್ಬೇಕಾದ್ರೆ ನೀವು ಸ್ವಲ್ಪ ಗಮನ ಕೊಡ್ರಿ. ಈಗ ನಾವು ಅವ್ರ ಹೊಟ್ಟೆ ನೀವು ಸೇಮ್. ಯಾಕಂದ್ರೆ ಗರ್ಭದೊಳಗ ಏನು ತಾಯಿ ಗರ್ಭವನ್ನ ಧರಿಸಿರ್ತಾಳೋ ಅದರೊಳಗಂತೂ ಆರರಿಂದ ಆರು ತಿಂಗಳಿಂದ ಎಂಟು ತಿಂಗಳ ತನ ಆ ತಾಯಿಯ ಗುಣ ಏನಿರ್ತಾವೋ, ತಾಯಿಯ ಸ್ವಭಾವ ಏನಿರ್ತಾವೋ, ಆ ತಾಯಿ ಏನ್ ಮಾಡ್ತಿರ್ತಾಳ ಅವೇ ಸ್ವಭಾವ ಏನಂತಂದ್ರ ಗರ್ಭದೊಳಗಿರ್ತಕ್ಕಂಥ ಕೂಸಿಗೂ ಕೂಡ ಹೋಗ್ತಾವು. ಮತ್ತ ಆಕಿನೂ ಗರ್ಭವತಿ ಇದ್ದಾಗ ಹಿಂಗ ಮಾಡ್ತಿರ್ತಾಳ. ಅವು ಮುಂದೆ ಏನ್ ಮಾಡ್ತಾವ ಮಕ್ಕಳು? ಹಿಂಗ ಸಸ್ವ ಸಸ್ವ ನೋಡಿ ಈಗ ಮಕ್ಕಳು ಇಟ್ಟು ಇಟ್ಟಿರ್ತಾವ.
ಫೋನ್ ಕೊಟ್ಬಿಟ್ಟಿರ್ತಾರ ಅವ್ರ ಕೈಯಲ್ಲಿ, ಸರ್ಸುದ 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 ಸರ್ಸುದ. ಯಾಕೆ ಅವ್ರ ತಾಯಿ ಮಾಡ್ತಿದ್ದಾರೆ ಅದನ್ನ ಮಾಡ್ತಾರ, ಬರೇ ಮೂರು ಹೊತ್ತು ಕೂತ. ಯಾಕೆ ಯಾರೋ ಮನೆ ಕೆಲಸ ಹೇಳೋರು ಇಲ್ಲ, ಏನ ಕೆಲಸ ಸುಸ್ತಾಗುತ್ತಾರೋ ಫೋನ್ ಫೋನ್. ಮತ್ತು ಮುಂದೆ ಅವ್ರು ಏನ್ ಮಾಡ್ತಾರೋ ಫೋನ್ ಸರ್ಸೋದ್ರ ಸಂಗಮಾಂಬೆಗೆ ಎಂತ ಬಯಕೆಗಳಿದ್ದಿಲ್ಲ, ಒಳ್ಳೆಯ ಒಳ್ಳೆಯ ಬಯಕೆಗಳಿಂದ ಸಂಗಮಾಂಬೆಯ ಬಯಕೆಗಳು ತುಂಬಿದ್ದು. ಹೀಗೆ ಬಯಕೆಗಳು ತುಂಬಿರ್ತಕ್ಕಂಥ ಸಂದರ್ಭದೊಳಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಸೋಮುಂಜಾನೆ ಸೋಮವಾರ ದಿವಸ ಶನಿವಾರ ದಿವಸಕ್ಕೆ ಹದಿನಾರು ನೂರ ಅರವತ್ತೆಂಟು ಪುಷ್ಯಮಾಸ ಕೃಷ್ಣ ಪಕ್ಷ ಸೋಮವಾರ ಶುಭ ಮುಂಜಾನೆ ಅರಳ ಗುಂಡಿಗೆಯೊಳಗಿರ್ತಕ್ಕಂಥ ಎಲ್ಲ ಹುಡಿ ಗಂಟೆಗಳು ಚಾಮರಗಳು ತಮ್ಮ ತಾವೇ ಚಾಮರಗಳು ಪಡೆದಿದ್ದು, ಹುಡಿ ಗಂಟೆಗಳು ಡಡಡನೆ ಶಬ್ದವನ್ನು ಮಾಡಿದ್ದು, ಆಕಾಶದೊಳಗೆ ದೇವಾನು ದೇವತೆಗಳು ನಿಂತು ಹೆಂಗಪ್ಪ ನಂದೀಶನ ಅವತಾರವನ್ನು ನೋಡಲಿಕ್ಕೆ ಎಲ್ಲಾ ದೇವಾನು ದೇವತೆಗಳು ಆಕಾಶದೊಳಗೆ ನಿಂತಿದ್ರು. ಹಾಗೆ ಶುಭ ಮುಂಜಾನೆ ಹೇಗೆ ಸೂರ್ಯ ಈ ಜಗತ್ತಿಗೆ ಬೆಳಕನ್ನು ಕೊಡಲಿಕ್ಕೆ ಬರ್ತಾನೋ ಹಾಗೆ ಸಾಕ್ಷಾತ್ ಪರಮಾತ್ಮನ ಸೇವಕನಾಗಿರ್ತಕ್ಕಂಥ ನಂದೀಶ್ವರ ಸಂಗಮಾಂಬೆಯ ಗರ್ಭದಿಂದ ಈ ಜಗವನ್ನ ಬೆಳಗಲಿಕ್ಕೆ ಅವತಾರವನ್ನು ಎತ್ತಿ ಬರ್ತಕ್ಕಂಥವನೇ ಅವನು ನಂದೀಶ. ಸಂಗಮಾಂಬೆಯ ಗರ್ಭದಿಂದ ಅವತಾರ ಎತ್ತಿ ಈ ಭೂಮಿಗೆ ಬರ್ತಾನೆ. ಎರಡನೇ ದಿವಸಕ್ಕ ಹೆಸರನ್ನು ಇಡ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ನಾವು ಯಾರೂ ಕೂಡ ಶರಣಬಸವೇಶ್ವರ ಹುಟ್ಟಿದ ಇದ್ದಿದ್ದಿಲ್ಲ. ಹೌದು, ಯಾರು ಇದ್ರೆ ನೀವು ಯಾರು ಮುಂದೆ ಗೊತ್ತವ್ರು ಅರಳುಮುಡಿ ಹೋಗಿದ್ರೆ ಹೆಸರು ಯಾರು ಹೋಗಿದ್ರೇನ್ರಿ? ಇಲ್ಲ ಇಲ್ರಿ. ನಾವು ಯಾರು ಕೂಡ ಶರಣಬಸವ ಹುಟ್ಟಿದ್ದು ನೋಡಿದ್ದಿಲ್ಲ, ಅವನ ಹೆಸರನ್ನು ನೋಡಿಲ್ಲ, ಯಾರು ನಾವು ಹೆಸರು ಇಟ್ಟಿಲ್ಲ, ಅಲ್ಲಿ ಹೂವಿನ ಕಾಳು ತಿಂದಿಲ್ಲ. ಹೌದಾ? ಹಾಗಾದ್ರೆ ನಮಗೆ ಇನ್ನೊಂದು ಏನ್ ಭಾಗ್ಯ ಅಂತಂದ್ರೆ ನಾವು ಯಾರು ಆಗಿದ್ದಿಲ್ಲ, ಆದ್ರೆ ಹೆಂಗ ಶರಣಬಸವ ಹುಟ್ಟ್ಯಾನ, ಹೆಂಗ ಹೆಸರು ಇಟ್ಟಾರೋ ಅದೇ ತರನಾಗಿ ನಾವು ಕೂಡ ಇವತ್ತು ನಾಳೆ ಯಾವ ಈ ಗ್ರಾಮ ಏನಪ್ಪ, ಈ ಗ್ರಾಮ ಹೆಸರೇನ್ರಿ? ಆದ್ರೆ ನಾವು ತಿಳ್ಕೊಳ್ಬೇಕು, ನಾಳೆ ಈ ಗ್ರಾಮ ಜಂತಿ ಶಿವರಾಗ, ಈ ಗ್ರಾಮ ಅರಳಗುಂಡಿಗೆ, ಈ ಗ್ರಾಮ ನಾವು ಏನ್ ಮಾಡ್ತೀವಿ, ಶರಣಬಸವನಿಗೆ ಹೆಸರಿರ್ತಕ್ಕಂಥ ಕಾರ್ಯಕ್ರಮ ನಾಳೆ ದಿವಸ ಈ ಗ್ರಾಮದೊಳಗೆ ನಡೀತದೆ. ಅದಕ್ಕೆ ತಾಯಂದಿರು ಹೆಸರಿಡಬೇಕಾಗಿತ್ತಲ್ಲ ಗೊತ್ತೇವ ನಮಗೆಲ್ಲ, ನಾವೇನ ಹೇಳಬೇಕಾಗಿ ಹೌದಿಲ್ರಿ? ತರ್ತಿಲ್ಲ ನಾಳೆ ನಾನು ನಿಮ್ಮ ಭಕ್ತಿ ಅನುಸಾರ ನಾಳೆ ಶರಣಬಸವನ ತೊಟ್ಟಿಲ ಕಾರ್ಯಕ್ರಮ. ಆದಷ್ಟು ಹೆಣ್ಣು ಮಕ್ಕಳು, ಊರಲ್ಲಿರ್ತಕ್ಕಂಥ ಜನಗಳು ಆದಷ್ಟು ಈಗ ಐದು ದಿವಸ ಮುಗೀತಿ, ಇನ್ನು ಆರು ಆರನೇ ದಿವಸ ನಾಳೆ. ಈಗ ಸ್ವಲ್ಪ ಮಳೆ ನಿಂತತಿ, ಎಲ್ಲ ನಿಂತತಿ, ಮತ್ತೆ ಆದ್ರೂ ಕೂಡ ಇನ್ನೂ ಜನ ಬರೋರು. ನಾಳೆ ದಿವಸ ತೊಟ್ಟಿಲ ಕಾರ್ಯಕ್ರಮ ಇರೋದ್ರಿಂದ ಅತಿ ಹೆಚ್ಚಿನ ಜನಸಂಖ್ಯೆಯವರು ನೀವೆಲ್ಲ ಬರ್ಬೇಕಾದ್ರೆ ಒಂದಿಷ್ಟು ಹೇಳಿ ಕರ್ಕೊಂಡ್ ಬರ್ರಿ. ಯಾಕಂದ್ರೆ ಒಂದಿಷ್ಟು ಮಂದಿ ಏನಿರ್ತಾರೆ ಮಕ್ಕೊಂಡಿರ್ತಾರ, ಹೌದಿಲ್ಲ? ಮಕ್ಕೊಂದ್ರೆ ಒಂದ್ ಸ್ವಲ್ಪ ಬಡದು ಎಬ್ಬಿಸ್ಬೇಕಾಗತ್ತೆ. ಹಾಗೆ ನೀವು ಬರ್ಬೇಕಾಗಿತ್ತಂದ್ರ ಏನ್ ಮಾಡಿ, ಸ್ವಲ್ಪ ಪುರಾಣ ಕೇಳಕ್ ಹೋಗ್ ಬರ್ರಿ, ಒಂದು ತಾಸು ನಡೀತೈತಿ ಅಂತ ಹೇಳಿ ಒಂದಿಷ್ಟು ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗ ಆ ಶರಣಬಸವೇಶ್ವರ ಪುರಾಣ ಕೇಳಕ್ಕೆ ಆಗಮಿಸಿ ಅಂತ ಹೇಳ್ತಾ ಪೂರ್ವ ಪೀಠಿಕೆಯೊಳಗೆ ಏನ್ ಹೇಳಿದ್ವಿ?
ಸುಮ್ಮ ಮುಗಿಸಿಬಿಡ್ರಿ ಆಚಾರ, ಏನ್ ಕೇಳ್ಕೊತ ಕುಂದಿರ್ತೀರಿ? ಪೂರ್ವ ಪೀಠಿಕೆ ಅಂದ್ರೆ ಗೊತ್ತೇನ್ರಿ? ಮೊನ್ನೆ ಹೇಳಿದೀವಿ, ನೀವ್ಯಾರು ಇದ್ದಿದ್ದಿಲ್ಲ ಅಂತೀರಿ ನೀವು. ನೀವು ಹೇಳಿದ್ರೆ ಚರಣ ಆಗೋದು ಏನ್ ಮಾಡೋದು? ಹೌದಿಲ್ಲ? ಪೂರ್ವ ಪೀಠಿಕೆ ಅಂದ್ರೆ ನಾವು ಮೊದಲಿಗೆ ಬಂದು ಏನ್ ಪ್ರಾರಂಭ ಮಾಡಿರ್ತೀವಿ, ಒಂದು ವಚನದಿಂದ ಒಂದು ಶ್ಲೋಕದಿಂದ ಪ್ರಾರಂಭ ಮಾಡಿರ್ತೀವಿ. ಹಾಗೆ ಇವತ್ತು ಯಾವ ವಿಷಯದಿಂದ ಪ್ರಾರಂಭ ಮಾಡಿದ್ದೀವಿ?